Karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಕರಜಗಾ ಗ್ರಾಮದಲ್ಲಿ ಕರಜಗಾ ರೈತ ಸಂಘ ಗ್ರಾಮ ಘಟಕದ ಉದ್ಘಾಟನಾ ಸಮಾರಂಭ ಹಾಗೂ ರೈತರಿಗೆ ಶಾಲು ದೀಕ್ಷೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಶುಕ್ರವಾರದಂದು ಕರಜಗಾ ಗ್ರಾಮದ ಶ್ರೀ ಕಾಡಸಿದ್ದೇಶ್ವರ ಮಠದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಉಳ್ಳಾಗಡ್ಡಿ ಖಾನಾಪುರದ ಬೃಹನ್ ಮಠದ ಶಟಸ್ಥಲ ಬ್ರಹ್ಮಿ ಶ್ರೀ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ನಡೆದಂತಹ ಕಾರ್ಯಕ್ರಮಕ್ಕೆ ಗಣ್ಯರ ಉಪಸ್ಥಿತಿಯಲ್ಲಿ ಶ್ರೀಗಳು ದೀಪ ಪ್ರಜ್ವಲನೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದಕ್ಕೂ ಮುನ್ನ ಕರಜಗಾ ಗ್ರಾಮದ ಹಳೆ ಬಸ್ ಸ್ಟ್ಯಾಂಡ್ ಹತ್ತಿರ karnataka ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಸಂಘದ ರಾಜ್ಯಾಧ್ಯಕ್ಷ ಚೂನಪ್ಪ ಪೂಜೇರಿ ಅವರು ಕರಜಗಾ ಗ್ರಾಮ ಘಟಕದ ಫಲಕದ ಉದ್ಘಾಟನೆಯನ್ನ ನೆರವೇರಿಸಿದ್ರು.
karnataka ರಾಜ್ಯ ಕರಜಗಾ ರೈತ ತಾಯಂದಿರಿಗೆ, ಕರಜಗಾ ರೈತ ಮಕ್ಕಳಿಗೆ ಜೈ ಜವಾನ್, ಜೈ ಜವಾನ್. karnataka ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಕರಜಗಾ ರೈತರಿಗೆ, ಕರಜಗಾ.
ನೀನೊಂದ್ ಸ್ವಲ್ಪ ಹಿಂದ್ ಹೋದ್ರಿ ನೋಡಿ, ಫೋಟೋ ಹೊಡ್ಯಾರ ಹಿಂದ್ ಬರ್ರಿ. ನಾಕ ಫೋಟೋಗ್ರಾಫರ್ ಹಿಂದ್ ಬರ್ರಿ. ಅಣ್ಣ, ಈ ಕಡೆ ಇಲ್ಲ, ಈ ಕಡೆ ಬರ್ರಿ ಮುಂದೆ. ಹಿಂದೆ ನೋಡ್ರಿ, ಬರ್ರಿ ಈ ಕಡೆ.
ಆರಾಮ್ ಆರಾಮ್. ನಾವು ಒಳದದ್ರಾಗ ಬಂದ ನಾವು ಬಸವನದಲ್ಲಿ ಹಳಿ ಉದ್ಘಾಟನೆ ಐತ್ರಪ್ಪ. ಹೌದ್ರಿ, ಅಲ್ಲಿ ಒಂದು ಮೂರು ದಿನ ಕಾಲ ಆಯ್ತು ರೀ. ಹಿಂಗಾಗಿ ಏ ಆಗೈತ್ರಿ, ಆಗೈತ್ರಿ, ಎಲ್ಲ ಆಗೈತ್ರಿ. ಏ ಇಲ್ರಿ, ನಾವೆಲ್ಲ ನಾಷ್ಟ ಗಿಷ್ಟ ಮಾಡೇ ಬಂದು.
ನಂತರ ಶ್ರೀ ಕಾಡಸಿದ್ದೇಶ್ವರ ಮಠದಲ್ಲಿ ವೇದಿಕೆಯ ಕಾರ್ಯಕ್ರಮ ಜರುಗಿತು. ಸಮಾರಂಭದಲ್ಲಿ ಹಿರಿಯ ರೈತರಿಗೆ ಶಾಲು ದೀಕ್ಷೆ ನೀಡಿ ಸನ್ಮಾನಿಸಲಾಯಿತು.
ಸಮಾರಂಭದಲ್ಲಿ ಶಟಸ್ಥಳ ಬ್ರಹ್ಮಿ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಆಶೀರ್ವಚನ ನೀಡಿದರು.
ಕಾಡಸಿದ್ದಪ್ಪನ ಗುಡಿಯಲ್ಲಿ ನೀವು ತೋರಿಸ್ಕೊಟ್ಟಿದ್ದೀರಿ. ನೀವೇನ್ ಮಾಡಾಕತ್ತೀರಂತಂದ್ರೆ, ನೀವು ಈ ಓಲೈಸುವ ರಾಜಕಾರಣದಿಂದ ಬೆನ್ನ ಹತ್ತಿ ನಿಮ್ಮ ಕಿಮ್ಮತ್ತ ನೀವಂತ ಕಳ್ಕೊಂಡಿದ್ರಿ. ಎಲ್ಲಿವರೆಗೂ ಅವ್ರು ಬಿಡೋದಿಲ್ಲೋ ನಿಮ್ಮ ತಾಕತ್ ಅವ್ರಿಗೆ ಗೊತ್ತಾಗೋದಿಲ್ಲ. ನಿಮ್ಮ ತಾಕತ್ ಎಷ್ಟಿದೆ ಅಂತಂದ್ರೆ, ಅಕಸ್ಮಾತ್ ರೈತರೆಲ್ಲ ಒಗ್ಗಟ್ಟಾಗಿ ನೀವು ನಿಂತ್ರಂತಂದ್ರ ಈ ಖಾಕಿ ಖಾದಿ ಕಾವಿ ಹುಳುಗಳೆಲ್ಲ ಅಲ್ಲಾಡಕ್ ಚಾಲೂ ಮಾಡ್ತಾವ. ಅಷ್ಟು ಶಕ್ತಿ ನಿಮ್ಮಲ್ಲದ. ಆ ಶಕ್ತಿ ನಿಮ್ಗೆ ಅರ್ಥ ಆಗಿಲ್ಲ. ಯಾಕಂದ್ರೆ ನಮ್ಮ ಸತ್ಯಪ್ಪನವ್ರು ಮಾತಾಡ್ತದ ಮಾತನ್ನ ಹೇಳಿದ್ರು. ನಿಮ್ಮ ಮಾತು ಕೊಡ್ತೀನಿ ಸತ್ಯಪ್ಪನವ್ರು, ಇವತ್ತು ನಾನು ಆರೋಗ್ಯ ಸರಿ ಇದ್ದಿದ್ರು ಸಹಿತ ನಿಮ್ಗೆ ಪಾದಯಾತ್ರೆ ಮಾಡೋಕ್ಕಾಗೋದಿಲ್ಲ. ನೀವೆಲ್ಲಿ ಉಪವಾಸ ಕೊಡ್ತೀರ ನಾನು ಕರೀರಿ. ಮೂರು ದಿವಸವರೆಗೂ ಮೂರು ದಿವಸವರೆಗೂ ಒಂದು ಬರೀ ಬಿಸಿನೀರ್ ಬಾಟ್ಲಿ, ಬಿಸಿನೀರಲ್ಲ ಬಿಸಿನೀರ್ ಬಾಟ್ಲಿ ಕೊಟ್ಟರೆ ಸಾಕು, ಎದ್ದು ಹೋಗೋದಿಲ್ಲ ನಾನು. ಅಲ್ಲಿ ಕುಂತ್ಕೊಂಡ ಬರ್ತೀನಿ ಅಂತ ಮಾತು ಹೇಳಕ್ ಇಷ್ಟಪಡ್ತೀನಿ. ಯಾವ ಮಠಾಧೀಶ ಹೆಂಗ ನನಗೆ ಗೊತ್ತಿಲ್ಲ, ಯಾವ ಉಳಿಕಲ್ ಮಠಾಧೀಶರ ಬಗ್ಗೆ ನಾ ಹೇಳಲ್ಲ. ಈ ಕರಜಗಿಯ ಒಂದು ಖಾನಾಪುರ ಮಠಾಧೀಶನಾಗಿ ನಿಮ್ಗೆ ಭರವಸೆ ಕೊಡ್ತೇನೆ, ನಿಮ್ಮ ಕೂಡ ನಾವು ಅದೀವಿ, ನಿಮ್ಮ ಕೂಡ ನಾವು ಅದೀವಿ ಅಂತೇಳಿ. ಯಾಕಂತಂದ್ರೆ ಆಗಲೇ ಹೇಳ್ತಾ ಇದ್ರು ಅವ್ರು ಮಾತಾಡ್ತದ ಮಾತನ್ನ ನಾವೆಲ್ಲ ಅಪರಾಧ. ಹೌದು ಸರ್, ಶಶಿಕಾಂತ್ ಗುರೂಜಿ ಅವರು ನಿಮ್ ಗುರೂಜಿ ಅಂತ ಮುಂದೆ ಸಂಬೋಧನೆ ಮಾಡಿದ್ದಾರೆ. ಯಾಕೆಂತಂದ್ರೆ ರೈತರಿಗೆ ನಾನು ಎಲ್ಲವನ್ನೂ ಕೊಡಿಸೇ ತೀರ್ತೀನಿ. ನಾವು ಹೆಂಗೆ ಧರ್ಮ ದೀಕ್ಷೆ ತೆಗೆದುಕೊಂಡಿದ್ದೀವೋ ಆದ್ರೆ ನೀವು ರೈತರ ದೀಕ್ಷೆ ತೆಗೆದುಕೊಂಡಿದ್ದೀರಿ. ನಾವು ಗುರೂಜಿನೇ ಸೈ, ಶಶಿಕಾಂತ್ ಅಣ್ಣ ಗುರೂಜಿನೇ ಸೈ ಅವರು. ಹೀಗಾಗಿ ಅವರು ಒಂದು ಮಾತನ್ನು ಹೇಳಿದ್ರು, ಅಪರಾಧಿಗಳು ಅಂತ ಹೇಳ್ಕೊಂಡು. ಹೌದು, ನಾನು ಮಾತನ್ನು ಒಪ್ತೇನೆ. ಯಾರು ರೈತರ ಪರವಾಗಿ ನಿಲ್ಲೋದಿಲ್ಲವೋ ಮಠಾಧೀಶ ಕೂಡ ಅಪರಾಧಿನೇ. ಇದು ಶತಸಿದ್ಧವಾದಂತ ಮಾತು. ಎಲ್ಲರೂ ಅಪರಾಧಿಗಳೇ. ನಾವು ಸಾವಿರಾರು ವರ್ಷಗಳ ಹಿಂದೆ ಸರ್ವಜ್ಞ ಕವಿ ಹೇಳೋಗಿದ್ದಾನೆ, ಒಕ್ಕಲಿಗೆ ಒಕ್ಕಲಿದ್ರೆ ಜಗವೆಲ್ಲ ತಿಕ್ಕುವುದು ಅಂತ ತಿಳ್ಕೊಂಡು ಹೇಳೋಗಿ ನಾವು ಮುಂದೆ ಒಂದು ಮಾತು ಹೇಳ್ತಾನೆ, ಇಂದೆಲ್ಲ ನಾಳೆ ಆ ರೈತನ ಪಾದಕ್ಕೆ ನಮಸ್ಕರಿಸುವ ಕಾಲ ಬಂದೀತು ಸರ್ವಜ್ಞ ಅಂತ ತಿಳ್ಕೊಂಡು. ಅದು ಗೊತ್ತಿಲ್ಲ. ನೀವು ಮನಸ್ಸು ಮಾಡ್ತಾ ಇಲ್ಲ. ಚುನಾವಣೆ ಬಗ್ಗೆ ಎಲ್ಲ ಹೇಳಿದ್ರು. ಚುನಾವಣೆ ಬಗ್ಗೆ ಸ್ವಾರಸ್ಯದ ಮಾತುಗಳು ಹೇಗಿದಾವ ಅಂತಂದ್ರೆ, ನೀವು ಮಾತಾಡ್ತಾ ಮಾತಾಡ್ತಾ ಕುಡಿಯೋರ್ ಬಗ್ಗೆ ಹೇಳಿದ್ರಿ. ಆ ಕುಡಿಯೋರ್ ಬಗ್ಗೆ ಒಂದು ವಿಡಿಯೋ ಮಾಡಿ ಟಿವಿ ಬಿಡ್ತಾ ಇದ್ದಾರೆ ಅವರು. ಇಬ್ಬರು ರೈತರು ಕುತ್ಕೊಂಡಿದ್ದಾರೆ. ಒಬ್ಬ ಬಂದ್ ರೈತ ಕೇಳ್ತಾನೆ ಏನಂತಂದ್ರೆ, ನನ್ ಕೆಮ್ಮ ಹೋಗ್ವಾತು, ಏನ್ ಮಾಡ್ಲಿ ಅಂತ ತಿಳ್ಕೊಂಡು. ಈ ಬಾಟ್ಲಿ ಕುಡಿ ಕೆಮ್ಮ.
ಹೋಗ್ತೈತೆ ಅಂತ ಹೇಳ್ತಾರ. ಖರೇನ ಖರೇನ ನನ್ ಹೊಲ ಹೋಗಿ ಮನಿ ಹೋಗಿ ಕಬ್ಬು ಹೋಗುದಿಲ್ಲ. ಇದನ್ನ ನಮಗೆ ಏನ್ ಮಾಡಾಕ್ತಾರೆ? ಇಂಡೈರೆಕ್ಟ್ ಆಗಿ ರೈತರನ್ನ ಇನ್ಸಲ್ಟ್ ಮಾಡ್ಕೊಂಡು ಹಾಕ್ತಾರೆ. ರೈತರ ಅಪಮಾನ ಮಾಡ್ಕೊಂಡು ಹಾಕ್ತಾ ಇದ್ದಾರೆ. ನಾವೆಲ್ಲ ನಗ್ತೀವಿ, ಮತ್ತೆ ಫಾರ್ವರ್ಡ್ ಮಾಡ್ತೀವಿ. ಅದು ಎಷ್ಟು ಜನ ಎಷ್ಟು ಸಲ ಫಾರ್ವರ್ಡ್ ಮಾಡ್ತಾರೆ ಗೊತ್ತಿಲ್ಲ. ನೀವು ರೈತರು ಗಟ್ಟಿ ಆಗುವವರೆಗೂ ಯಾವುದು ಕಾರ್ಯಗಳು ಇರೋದಿಲ್ಲ.
ನಂತರ karnataka ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಚುನಪ್ಪ ಪೂಜೇರಿ ಸಮಾರಂಭ ಉದ್ದೇಶಿಸಿ ಮಾತನಾಡಿದರು.
ನಮ್ಮ ತಾಕತ್ನಾಗ ಇದೆ ಇಪ್ಪತ್ತೈದು ಐದು ಪರ್ಸೆಂಟ್ ಮಂದಿ ಇದ್ರೆ ಜೈ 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 ಅಂತ ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿ ಈ ಪ್ರಜಾಪ್ರಭುತ್ವನ ಅವ್ರು ಹಾಳು ಮಾಡತ್ತಾರ, ಹಾಳು ನಾವು. ಅದಕ್ಕಾಗಿ ದಯವಿಟ್ಟು ತಾವೆಲ್ಲ ಯುವಕರು ಶಾಣೆ ಆಗ್ರಿ. ನಮಗ್ ನಾವು ಮಾತಾಡಕ್ ಕೇಳಿರಿ, ಕಾಯ್ತಿ ಕೂತ್ಕೊಂಡು ಇವತ್ತು ನಮ್ಮ ಕೈಪಲ್ಯಗೆ ಯಾಕೆ ರೇಟ್ ಸಿಗ್ತಾ ಇಲ್ಲ, ಯಾಕೆ ಐತಿ? ಈ ರಾಜ್ಯದ ಮುಖ್ಯಮಂತ್ರಿ ನಾಲ್ಕು ಲಕ್ಷ ಕೋಟಿ ಬಜೆಟ್ ಮಾಡ್ತಾನೆ ಅಧ್ಯಕ್ಷರ. ನಾಲ್ಕು ಲಕ್ಷ ಕೋಟಿ ಅಲ್ಲ, ಎರಡು ಲಕ್ಷ ಕೋಟಿ ರೂಪಾಯಿ ರೈತರ ಪರವಾಗಿ ತೆಗೆದಿಟ್ರಪ್ಪ. ಕಾಯಿಪಲ್ಯಗೆ ಟಮ್ಯಾಟಿಗೆ ಇವತ್ತು ಒಂದ್ ರೂಪಾಯಿಗೆ ಹತ್ತು ರೂಪಾಯಿ ಕೆಜಿ ಆತಂದ್ರೆ ನಾವು ಇಪ್ಪತ್ತು ರೂಪಾಯಿ ಮಿನಿಮಮ್ ಕೊಡಪ್ಪ. ಯಾಕೆ ಇಲ್ಲಿಂದ ಹೆಲಿಕಾಪ್ಟರ್ ಮುಖಾಂತರ ಎಲ್ಲಿ ಕಡಿಮೆ ಐತೆ ನೀವು ಸಪ್ಲೈ ಮಾಡ್ಬೇಕು, ಅದಕ್ಕೆ ರೊಕ್ಕ ಇಡ್ಬೇಕು. ಯಾಕೆ ಸರ್ಕಾರ ಇಡಂಗಿಲ್ಲ? ಯಾಕೆ ಹೇಳೋರ? ಈ ಸದ್ಯಪ್ಪ ಅಧ್ಯಕ್ಷ ಹೇಳಿದಂಗ ಒಂದ್ ನೂರು ರೂಪಾಯಿಗ ಸಾವಿರ ರೂಪಾಯಿ ಒಂದ್ ಕೋಳಿಗೆ ಓಟ್ ಹಾಕಿಬಿಡ್ತು. ದಿವ್ಸ ನಮ್ಮ ಬದುಕಿಗಾಗಿ ದಿವ್ಸ ನಮ್ಮ ಮನ್ಯಾಗ ಒಂದ್ ಸಾವಿರ ರೂಪಾಯಿ ಖರ್ಚು ಮಾಡ್ತೀವಿ, ಮಾಡ್ತಿಲ್ಲ ಕಾಕ. ನಮ್ಮ ಮನ್ಯಾಗ ದವಾಖಾನಿನೋ ಊಟ ಮತ್ತೊಂದೇನೋ ಖರ್ಚು ಸಾವಿರ ರೂಪಾಯಿ ಖರ್ಚು ಮಾಡ್ತು. ಐದು ವರ್ಷಕ್ಕೆ ಹದಿನೈದು ನೂರು ದಿವಸ ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡ್ತು. ಒಂದು ದಿನ ಒಂದ್ ಸಾವಿರ ಕೊಟ್ಟದಕ್ಕೆ ಓಟ್ ಹಾಕಿ ಇವತ್ತು ನಮ್ಮ ಭವಿಷ್ಯನ ಹಾಳು ಮಾಡ್ತು. ಎಲ್ಲ ಬಹಳಷ್ಟು ಇವತ್ತ ನಮ್ಮ ಬದುಕನ್ನು ನಾಶ ಮಾಡ್ತಕ್ಕಂಥದ್ದಾಗೈತಿ. ಈ ಸಂಘ ಈ ಊರಾಗ ಅಷ್ಟೇ ಅಲ್ಲ, ನಿಮ್ಮ ಸಂಬಂಧಿಕರ ದೋಸ್ತಿಗಳ ಎಲ್ಲೆಲ್ಲಿ ಯಾವ ಊರಾಗದಾರ ಪ್ರತಿಯೊಬ್ಬರು ಶಾಲೆ ಹಾಕ್ಬೇಕು. ಈಗ ಹೆಂಗ ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಶಾಲೆ ಹಾಕ್ಯಾರಲ್ಲ, ಎಲ್ಲಾ ಊರ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಮೆಂಬರ್ಗಳ ಎಲ್ಲಾ ಪಕ್ಷದವ್ರು ಕೂಡ ಇವತ್ತು ಹಾಕ್ಬೇಕು. ನಮಗ್ ಮೊದಲು ನಮ್ಮ ಒಕ್ಕಲ್ತನ ರೀ, ಹೌದಲ್ಲ? ನಮ್ಮ ಭೂಮಿ ಒಳಗ್ ರೇಟ್ ಬಂತಪ್ಪ ಅಂದ್ರ, ಲಾಭ ಆತಪ್ಪ ಅಂತಂದ್ರ ಗೌರವ ಐತಿ. ಇನ್ನೊಂದು ಯಾವ್ದಾರ ಒಂದ್ ಹತ್ತು ಸಾವಿರ ರೂಪಾಯಿ ತಗೊಂಡು ಮಂದಿ ಕಡೆ ಬೇಸ್ಕೊಂಡು ಜಗಳ ಆಡಿದ್ರೆ ಲಾಭ ಇಲ್ಲ. ನಿಮ್ ಕೈಗೆ ಒಂದ್ ಸಾವಿರ ರೂಪಾಯಿ ಜಾಸ್ತಿ ಆತಪ್ಪ ಅಂತಂದ್ರ ನೀವೇನಾದ್ರು ಹತ್ತು ಲಕ್ಷ ಮಂದಿ ಕೂಡ್ರ ಒಂದು ಸಾವಿರ ರೂಪಾಯಿ ಒಂದು ಟನ್ನಿಗೆ ಸಿಕ್ಕು. ಲಕ್ಕಿ ಸರ್ಕಾರದಲ್ಲಿ ಒಂದು ಸಾವಿರ ರೂಪಾಯಿ ಇಸ್ಕೊಡ್ತು, ಹತ್ತು ಸಾವಿರ ಕೋಟಿ ರೂಪಾಯಿ ಬಹಳ ಅಲ್ಲ. ಅವಾಗ ಇಟ್ಟಲ್ ಅನುಭವ ಅಂತ ಒಬ್ಬ ಶೂರ ನಾವೆಲ್ಲ ಹೋರಾಟ ಮಾಡಿದ್ರೆ ಸಿಕ್ಕೈತಿ. ನೀವು ಹತ್ತು ಲಕ್ಷ ಮಂದಿ ಕೂಡ್ರಪ್ಪ ಅಂದ್ರ ಒಂದು ಸಾವಿರ ರೂಪಾಯಿ, ಒಂದು ಲಕ್ಷ ರೂಪಾಯಿ ಒಂದು ನೂರು ಟನ್ ಬೆಳೆಯುವಾಗ ಇವತ್ತು ಲಾಭ ಆತಪ್ಪ ಅಂದ್ರೆ ನೀವೆಲ್ಲರೂ ಆರ್ಥಿಕವಾಗಿ ಪ್ರಬಲ ಆಗ್ತೀರಿ.
ಕಾರ್ಯಕ್ರಮದಲ್ಲಿ karnataka ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ತಾಲೂಕು ಸಮಿತಿ ಮತ್ತು ಗ್ರಾಮ ಘಟಕದ ಸಮಿತಿಯ ಘಟಕ ಅಧ್ಯಕ್ಷರಾದ ಪ್ರವೀಣ್ ಶಹಾಪುರ್ಕರ್, ಗೌರವ ಅಧ್ಯಕ್ಷ ಅಮ್ಜದ್ ಮೀರಾ ಖಾನ್, ಉಪಾಧ್ಯಕ್ಷ ಪ್ರಕಾಶ್ ಕಳಸನ್ನವರ್, ಪ್ರಧಾನ ಕಾರ್ಯದರ್ಶಿ ಸಂಜೀವ್ ನಾಯಿಕ್, ಕಾರ್ಯದರ್ಶಿ ಜ್ಯೋತಿಬಾ ಸಾಂಗಾವೆ, ಖಜಾಂಚಿ ಆಶುತೋಷ್ ಹಿರೇಕೋಡಿ, ಸಂಚಾಲಕರು ಇಸಾಕ್ ಸೊಲ್ಲಾಪುರೆ, ಸಂಚಾಲಕರು ಸಾಗರ್ ಮೇಲಗೇರಿ, ಬ್ಲಾಕ್ ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿದಂತೆ karnataka ರಾಜ್ಯ ರೈತ ಸಂಘ ಕರಜಗಾ ಸದಸ್ಯರು, ಗ್ರಾಮದ ಗಣ್ಯರು, ಗುರು ಹಿರಿಯರು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಮಲ್ಲಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಸಂಕೇಶ್ವರ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.